ನೀವು ಯಾವುದೇ ಬಿರಿಯಾನಿ ಮಾಡ್ಕೋತಾ ಇರಿ, ಈ ಬಿರಿಯಾನಿ ಮಸಾಲ ಪೌಡರ್ನ ಮಾತ್ರ ಮಸ್ಟ್ ಆ್ಯಂಡ್ should ಹಾಕಲೇಬೇಕು. 1 ಸ್ಪೂನ್ ಅಥವಾ 2 ಸ್ಪೂನ್ ಹಾಕಿದರೆ ಸಾಕು, ಬಿರಿಯಾನಿ ಟೇಸ್ಟೇ ಚೇಂಜ್ ಆಗೋಗುತ್ತೆ. ಫುಲ್ ಘಮ ಘಮ ಅಂತ ಇರುತ್ತೆ, ಮನೆ ಪೂರ್ತಿ ಘಮ ಘಮ ಅಂತ ಇರುತ್ತೆ. ಮಾಡಲಿಕ್ಕೂ ಸಹ ತುಂಬಾ ಸಿಂಪಲು, ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೋಬಹುದು. ಯಾವುದೇ ಕಲರ್ ಇಲ್ದಲೆ, ಕೆಮಿಕಲ್ ಇಲ್ದಲೆ 6 ತಿಂಗಳವರೆಗೂ ಸಹ ನೀವು ಇದನ್ನ ಸ್ಟೋರ್ ಮಾಡಿ ಇಟ್ಕೋಬೋದು.
ಬನ್ನಿ ಫಟಾಫಟ್ ಅಂತ ರೆಸಿಪಿ ನೋಡ್ಕೊಂಡು ಬರೋಣ.
ಮೊದಲಿಗೆ ನಾನು ಯಾವ ಸ್ಪೂನಲ್ಲಿ ಅಳತೆ ತಗೋತಾ ಇದ್ದೀನಿ ಅಂತ ನೋಡೋಣ. ದೊಡ್ಡದಿರೋದು ಟೇಬಲ್ ಸ್ಪೂನು, ಚಿಕ್ಕದಿರೋದು ಟೀ ಸ್ಪೂನು. ಚಿಕ್ಕ ಸ್ಪೂನಲ್ಲಿ ನಾನು ಅಳತೆ ತಗೋತಾ ಇಲ್ಲ, ಈ ದೊಡ್ಡ ಚಮಚ ಇದೆಯಲ್ವಾ, ಟೇಬಲ್ ಸ್ಪೂನಲ್ಲಿ ನಾನು ಎಲ್ಲ ಅಳತೆನೂ ತಗೊಂಡಿದ್ದೀನಿ. ಒಂದು ವೇಳೆ ನಿಮಗೆ ಸ್ಪೂನ್ ಲೆಕ್ಕದಲ್ಲಿ ಬೇಡ, ನಮಗೆ ತೂಕದ ಲೆಕ್ಕದಲ್ಲಿ ತೋರಿಸಿ ಅನ್ನೋರಿಗೂ ಸಹ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಗ್ರಾಮ್ ಲೆಕ್ಕದಲ್ಲಿ ಸಹ ಇಂಗ್ರೀಡಿಯೆಂಟ್ಸ್ನ ಪೂರ್ತಿ ಲಿಸ್ಟ್ ಬರೆದಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ನಾನಿನ್ನೂ ಸ್ಟವ್ ಆನ್ ಮಾಡ್ಕೊಂಡಿಲ್ಲ, ಎಲ್ಲ ಇಂಗ್ರೀಡಿಯೆಂಟ್ಸು ಮೊದಲಿಗೆ ಪ್ಯಾನ್ ಮೇಲೆ ಹಾಕ್ಕೊಂಡು ಬಿಡ್ತೀನಿ. 20 ಪೀಸ್ ಚಕ್ಕೆ ತಗೊಂಡಿದ್ದೀನಿ. ಎಲ್ಲ ಚಿಕ್ಕ ಚಿಕ್ಕ ಕಟ್ ಪೀಸಸ್ಗಳು, 1 ಇಂಚ್ 2 ಇಂಚ್ ಇದೆ ಅಷ್ಟೇ. 30 ಪೀಸ್ ಲವಂಗ ಇದೆ, ಒಂದು ದೊಡ್ಡ ಚಮಚದಷ್ಟು ಏಲಕ್ಕಿ, ಟೋಟಲ್ 23 ಪೀಸ್ ಏಲಕ್ಕಿ ಇದೆ. ಮತ್ತು 5 ದೊಡ್ಡ ಚಮಚದಷ್ಟು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. 1 ಚಮಚದಷ್ಟು ಸೋಂಪು ಕಾಳು, 1 ಚಮಚದಷ್ಟು ಜೀರಿಗೆ, 9 ಪೀಸ್ ಮರಾಠಿ ಮೊಗ್ಗು, 6 ಪೀಸ್ ಅನಾನಸ್ ಹೂವು. ಇದನ್ನು ಕಾಡು ಏಲಕ್ಕಿ ಅಥವಾ ಕಪ್ಪೆ ಏಲಕ್ಕಿ ಅಂತ ಹೇಳ್ತಾರೆ, ತುಂಬಾ ಸ್ಟ್ರಾಂಗ್ ಇರುತ್ತೆ. ಒಂದು ವೇಳೆ ಸಿಕ್ಕಿದ್ರೆ ಒಂದು 5-6 ಪೀಸ್ನಷ್ಟು ಹಾಕ್ಕೊಳ್ಳಿ, ಎಲ್ರಿಗೂ ಸಿಗಲ್ಲ ಈಸಿಯಾಗಿ ಅಂತ ನಾನು ಸಹ ಹಾಕೋತಾ ಇಲ್ಲ. 4 ಎಲೆಯಷ್ಟು ಜಾಪತ್ರೆ, ಕಾಲು ಭಾಗದಷ್ಟು ಜಾಯ್ಕಾಯಿ, ಒಂದು ದೊಡ್ಡ ಚಮಚದಷ್ಟು ಕಲ್ಲು ಹೂವು ಹಾಕೋತಾ ಇದ್ದೀನಿ. ತುಂಬ ಒಳ್ಳೆ ಫ್ರೇಗ್ರೆನ್ಸ್ ಇರುತ್ತೆ ಇದಕ್ಕೆ, ಘಮ ಘಮ ಅನ್ನುತ್ತೆ ಬಿರಿಯಾನಿ ಮಸಾಲ ಇದು ಹಾಕ್ಕೊಂಡ್ರೆ. ಸಿಕ್ಕಿದ್ರೆ ಹಾಕ್ಕೊಳ್ಳಿ, ಜಸ್ಟ್ 10 ರೂಪಾಯಿ 15 ರೂಪಾಯಿ ಪ್ಯಾಕೆಟ್ ಅಷ್ಟೇ, ಅದು ಕಾಸ್ಟ್ಲಿ ಏನಲ್ಲ. ಮತ್ತು 9 ದೊಡ್ಡ ಚಮಚದಷ್ಟು ಧನಿಯಾ ಬೀಜ ಹಾಕ್ಕೊಂಡು ಇವಾಗ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕೆಂಪುಗಾಗೋವರೆಗೂ ಹುರ್ಕೋಬೇಕು, ಆ ಥರ ಎಲ್ಲ ಏನಿಲ್ಲ, ಜಸ್ಟ್ ಇದು ಬೆಚ್ಚಗಾಗಬೇಕಷ್ಟೇ. ಬೆಚ್ಚಗಾಗ್ತಾ ಆಗ್ತಾ ಈ ಸ್ಪೈಸಸ್ದೆಲ್ಲ ಒಂದು ಒಳ್ಳೆ ಫ್ರೇಗ್ರೆನ್ಸ್ ಸ್ಟಾರ್ಟ್ ಆಗುತ್ತೆ, ಅದು ಘಮ ಘಮ ಅನ್ನೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ನಮಗೆ ಗೊತ್ತಾಗುತ್ತೆ ಇದು ಬೆಚ್ಚಗಾಗಿದೆ ಅಂತ. ಆ ಟೈಮ್ನಲ್ಲಿ ಸ್ಟಾಪ್ ಮಾಡಿದರೆ ಸಾಕು. ಸ್ಟವ್ನ ಹೈ ಫ್ಲೇಮ್ನಲ್ಲಿ ಇಟ್ಕೋಬಾರ್ದು, ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಇರಬೇಕು. ಇಲ್ಲದೆ ಹೋದರೆ ಪೂರ ಕಪ್ಪಾಗಿಬಿಡುತ್ತೆ ಬೇಗನೆ. ಒಂದೆರಡು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಹೀಗೆ ಬೆಚ್ಚಗೆ ಮಾಡ್ಕೊಂಡ ನಂತರ ಇದಕ್ಕೆ ಒಂದು 10 ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ ಮತ್ತು 10 ಗುಂಟೂರು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಒಂದು ವೇಳೆ ಕಲರ್ ಸಹ ಚೆನ್ನಾಗಿ ಬೇಕು ಅಂತ ಅನ್ನೋರಿಗೆ 10 ಬ್ಯಾಡಗಿ ಮೆಣಸಿನ್ಕಾಯಿ ಸಹ ಹಾಕ್ಕೊಳ್ಳಿ. ನನ್ನ ಹತ್ರ ಬ್ಯಾಡಗಿ ಮೆಣಸಿನ್ಕಾಯಿ ಇರಲಿಲ್ಲ, ನಾನು ಹಾಕ್ಕೊಂಡಿಲ್ಲ. ಧನಿಯಾ ಬೀಜ ಇಲ್ಲ ಅನ್ನೋರು ಮಿಕ್ಸಿನಲ್ಲಿ ಈ ಮಸಾಲಾನೆಲ್ಲ ಪುಡಿ ಮಾಡ್ಕೋಬೇಕಾದ್ರೆ ಒಂದೆರಡು ಸ್ಪೂನಷ್ಟು ಧನಿಯಾ ಪುಡಿನೇ ಹಾಕ್ಕೋಬೋದು. ಧನಿಯಾ ಬೀಜನೇ ಹಾಕ್ಕೊಂಡ್ರೆ ತುಂಬ ಒಳ್ಳೆ ಫ್ರೇಗ್ರೆನ್ಸ್, ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಇಲ್ಲ ಅನ್ನೋರು ಧನಿಯಾ ಪುಡಿನಲ್ಲೂ ಸಹ ನೀವು ಮಾಡ್ಕೋಬೋದು.
ಮತ್ತು ಒಬ್ಬೊಬ್ಬರಿಗೆ ಒಂದೊಂದು ಇಂಗ್ರೀಡಿಯೆಂಟ್ಸ್ ಸಿಕ್ಕಲ್ಲ, ಅಂದರೆ ಜಾಪತ್ರೆ ಆಗ್ಬೋದು, ಜಾಯಿಕಾಯಿ, ಕಲ್ಲು ಹೂವು ಇದೆಲ್ಲ ಒಬ್ಬೊಬ್ಬರಿಗೆ ಸಿಗಲ್ಲ. ಅಂಥವ್ರು ಈ ಮೂರೂ ನೀವು ಸ್ಕಿಪ್ ಮಾಡ್ಕೋಬೋದು. ಅಫ್ಕೋರ್ಸ್ ನೀವು ಈ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿಲ್ಲ ಅಂದರೆ ಟೇಸ್ಟ್ ಆಗ್ಬೋದು, ಫ್ರೇಗ್ರೆನ್ಸ್ ಆಗ್ಬೋದು, ಚೇಂಜ್ ಆಗುತ್ತೆ. ಬಟ್ ನಾವು ಹೆವಿ ಮಸಾಲ ತಿನ್ನಲ್ಲ, ನಾವು ಇರೋ ಇಂಗ್ರೀಡಿಯೆಂಟ್ಸ್ನಲ್ಲೇ ಮಾಡ್ಕೋತೀನಿ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಮೊದಲು ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಒಂದು 2 ನಿಮಿಷ ಡ್ರೈ ಫ್ರೈ ಮಾಡ್ಕೊಂಡ ನಂತರ ಪಲಾವ್ ಎಲೆ ಮತ್ತು ಮೆಣಸಿನ್ಕಾಯಿ ಹಾಕಿದ ಮೇಲೂ ಸಹ ಒಂದು 2 ನಿಮಿಷ ಹೀಗೆ ಲೋ ಫ್ಲೇಮ್ನಲ್ಲಿ ಡ್ರೈ ಫ್ರೈ ಮಾಡ್ಕೊಂಡಿದ್ದೀನಿ. ಟೋಟಲ್ 4 ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಅದೇ ತವಾ ಮೇಲೆ ಬಿಟ್ಟರೆ ಬೇಗ ತಣ್ಣಗಾಗಲ್ಲ, ಅದಕ್ಕಾಗಿ ಒಂದು ಪ್ಲೇಟ್ನಲ್ಲಿ ಹಾಕ್ಕೊಂಡು ಇದನ್ನು ತಣ್ಣಗಾಗಲಿಕ್ಕೆ ಇದನ್ನು ಬಿಟ್ಬಿಡ್ತೀನಿ. ಕಂಪ್ಲೀಟಾಗಿ ತಣ್ಣಗಾಗಬೇಕಿದು. ಮತ್ತು ಫ್ಯಾನ್ ಕೆಳಗಡೆ ಎಲ್ಲ ಇಡಬಾರ್ದು, ಹೀಗೆ ನ್ಯಾಚುರಲಾಗಿ ಇದು ತಣ್ಣಗಾಗಬೇಕು, ಹಾಗೆ ಬಿಟ್ಬಿಡಿ ಇದನ್ನು. ಮತ್ತು ಇದಕ್ಕೆ ಒಂದು ಹಿಡಿಯಷ್ಟು ಕಸ್ತೂರಿ ಮೆಂತ್ಯನ ಸಹ ಬೆಚ್ಚಗೆ ಮಾಡಿ ಸೇರಿಸ್ಕೋಬೋದು. ನಾವು ಪ್ರತಿ ಸಲ ಬಿರಿಯಾನಿ ಮಾಡಬೇಕಾದ್ರೆ ಕಸ್ತೂರಿ ಮೆಂತ್ಯ ಹಾಕೋದು ಮರ್ತೋಗುತ್ತೆ, ಅಥವಾ ಜಂಜಾಟ ಎಲ್ಲ ಬೇಡ ಅನ್ನೋರು ಡೈರೆಕ್ಟಾಗಿ ಇದಕ್ಕೆ ಒಂದು ಹಿಡಿ ಹಾಕ್ಕೊಳ್ಳಿ. ನಾನು ಹಾಕ್ಕೋತಾ ಇಲ್ಲ, ನಾನು ಡೈರೆಕ್ಟಾಗಿ ಬಿರಿಯಾನಿ ಮಾಡಬೇಕಾದ್ರೇ ಕಸ್ತೂರಿ ಮೆಂತ್ಯನ ಸೇರಿಸ್ಕೋತೀನಿ ಎಣ್ಣೆಯಲ್ಲಿ. ಮಸಾಲೆ ಇವಾಗ ಪೂರಾ ತಣ್ಣಗಾಗಿದೆ. ಚಿಕ್ಕ ಮಿಕ್ಸಿ ಜಾರ್ ಬರುತ್ತಲ್ವ ಪೌಡರೆಲ್ಲ ಮಾಡ್ಕೊಳ್ಳೋದು, ಅದರಲ್ಲಿ ನಾನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ನಾನು ಈ ದೊಡ್ಡ ದೊಡ್ಡ ಇಂಗ್ರೀಡಿಯೆಂಟ್ಸ್ ಏನಿದೆ ಅದನ್ನೆಲ್ಲ ಫಸ್ಟು ಪುಡಿ ಮಾಡ್ಕೊತೀನಿ. ಅಂದರೆ ಪಲಾವ್ ಎಲೆ, ಒಣಮೆಣ್ಸಿನ್ಕಾಯಿ, ಜಾಯಿಕಾಯಿ, ಜಾಪತ್ರೆ, ಚಕ್ಕೆ ಇದನ್ನೆಲ್ಲ ಮೊದಲಿಗೆ ಪುಡಿ ಮಾಡ್ಕೊತೀನಿ. ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬಾರ್ದು, ಫುಲ್ ಫೈನ್ ಪೌಡರ್ ಆಗಬೇಕು, ಆ ರೀತಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇನ್ನು ಉಳಿದಿದ್ದ ಇಂಗ್ರೀಡಿಯೆಂಟ್ಸ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಫೈನ್ ಪೌಡ್ರ್ ಮಾಡಿಕೊಂಡು ಎರಡನ್ನೂ ಮಿಕ್ಸ್ ಮಾಡ್ಕೊತೀನಿ. ಇವಾಗ ನಾವು ಇದನ್ನು ಒಮ್ಮೆಲೆ ಮಾಡಿಕೊಂಡು ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೊತೀವಿ ಅನ್ನೋರು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಅರಿಶಿನ ಹಾಕಿದರೆ ಬೇಗ ಕೆಡಲ್ಲ, ಬೇಗ ಹುಳ ಆಗಲ್ಲ ಇದರಲ್ಲಿ. ಇನ್ ಕೇಸ್ ನಾವು ಆವಾಗಲೇ ಪೌಡರ್ ಮಾಡಿಕೊಂಡು ನಾವು ಆವಾಗಲೇ ಬಿರಿಯಾನಿ ಮಾಡ್ಕೋತಾ ಇದ್ದೀವಿ ಅನ್ನೋರು ಇದಕ್ಕೆ ಉಪ್ಪು ಅರಿಶಿನ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಇದೆಲ್ಲದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಬಿರಿಯಾನಿ ಮಸಾಲ ಪೌಡರ್ ರೆಡಿ ಇದೆ. ನಾವು ಈ ಮಸಾಲೆನ ರೆಡಿ ಮಾಡ್ಕೋಬೇಕಾದ್ರೇ ಮನೆ ಪೂರ್ತಿ ಘಮ ಘಮ ಅಂತ ಇರುತ್ತೆ. 3-4 ಜನಕ್ಕೆ ಮಾಡ್ಕೋತಾ ಇದ್ದೀವಿ ಬಿರಿಯಾನಿನ ಅನ್ನೋರು ಜಸ್ಟ್ ಒಂದೇ ಒಂದು ಸ್ಪೂನ್ ಹಾಕ್ಕೊಳ್ಳಿ. 5-6 ಜನಕ್ಕೆ ಮಾಡ್ಕೊಳ್ಳೋರು ಈ ಮಸಾಲಾನ 2 ಸ್ಪೂನ್ ಹಾಕ್ಕೊಳ್ಳಿ. ಗಾಳಿ ಹೋಗ್ದಲೇ ಇರುವಂತಹ ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ರೆ ಇದು 3 ತಿಂಗಳಾದರೂ ಹೊರಗಡೆ ಇಟ್ಟರೂ ಕೆಡಲ್ಲ. ಒಂದು ವೇಳೆ ನಾವು ಫ್ರಿಜ್ಜಲ್ಲಿ ಇಟ್ಕೊತೀನಿ ಅನ್ನೋರು 6 ತಿಂಗಳವರೆಗೂ ಇದು ಕೆಡಲ್ಲ. ನೀವು ಒಮ್ಮೆಲೆ ಜಾಸ್ತಿ ಮಾಡಿ ಇಟ್ಕೋಬೋದು. ಮತ್ತು ಪೌಡರ್ ರೆಡಿ ಆದ ಕೂಡಲೇ ನಾವು ಇದನ್ನು ಬಾಕ್ಸಿಗೆ ಹಾಕಿ ಮುಚ್ಚಿ ಇಡಬಾರ್ದು. ಒಂದು 10 ನಿಮಿಷ ಅದನ್ನು ಆರ್ಲಿಕ್ಕೆ ಬಿಟ್ಬಿಡಿ, ನಂತರನೇ ಬಾಕ್ಸಿಗೆ ಹಾಕಿ ಇಡಬೇಕಾಗತ್ತೆ. ಇವತ್ತು ನಾನು ತೋರಿಸಿರುವಂತಹ ಮೆಷರ್ಮೆಂಟ್ನಲ್ಲಿ 3-4 ಜನಕ್ಕೆ 10ರಿಂದ 12 ಸರಿ ಆರಾಮದಲ್ಲಿ ಬಿರಿಯಾನಿ ಮಾಡ್ಕೋಬೋದು. ಯಾವ ಕಲ್ಲರು ಹಾಕಿಲ್ಲ, ಕೆಮಿಕಲ್ಲು ಹಾಕಿಲ್ಲ, ಯಾವ ಪ್ರಿಸರ್ವೇಟಿವ್ಸು ಇಲ್ಲ. Fully natural biryani masala powder ಮನೆಯಲ್ಲೇ ಮಾಡ್ಕೊಳ್ಬೋದು ತುಂಬ ಈಸಿಯಾಗಿ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ.
ಚಿಕನ್ ಬಿರಿಯಾನಿ ಅಥವಾ ಮಟನ್ ಬಿರಿಯಾನಿ ಮಾಡ್ಕೊಳ್ಳೋರು 2 ಚಮಚದಷ್ಟು ನಾವೀಗ ಮಾಡ್ಕೊಂಡಂತಹ ಬಿರಿಯಾನಿ ಮಸಾಲ, 1 ಚಮಚದಷ್ಟು ಅಚ್ಕಾರದ ಪುಡಿ, ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಸ್ವಲ್ಪನೇ ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ 3-4 ಜನಕ್ಕೆ ತುಂಬಾ ಟೇಸ್ಟಿಯಾಗಿರುವಂತಹ ಬಿರಿಯಾನಿ ರೆಡಿಯಾಗಿ ಹೋಗುತ್ತೆ. ಇದೇ ಬಿರಿಯಾನಿ ಮಸಾಲ ಯೂಸ್ ಮಾಡಿಕೊಂಡು ಯಾವ್ಯಾವುದೆಲ್ಲ ಬಿರಿಯಾನಿ ಮಾಡಿದ್ದೀನಿ ಅಂತ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ವಿಡಿಯೋ ಹಾಕಿರ್ತೀನಿ, ಅದನ್ನ ಕೂಡ ಚೆಕ್ ಮಾಡಿ ನೋಡಿ. ಬರೀ ನಾನ್ ವೆಜ್ ರೆಸಿಪೀಸ್ ಮಾತ್ರ ಅಲ್ಲ, ವೆಜ್ ರೆಸಿಪೀಸ್ ಸಹ ಮಾಡ್ಕೋಬೋದು ಈ ಬಿರಿಯಾನಿ ಮಸಾಲೆಯಿಂದ. ಇದೇ ಬಿರಿಯಾನಿ ಮಸಾಲಾನ ಯೂಸ್ ಮಾಡಿಕೊಂಡು ಟೊಮ್ಯಾಟೊ ಬಾತ್ನ ಯಾವ ರೀತಿಯಾಗಿ ಮಾಡೋದು ಅಂತ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನ ಕೂಡ ಚೆಕ್ ಮಾಡಿ ನೋಡಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ. ಇದೇ ಬಿರಿಯಾನಿ ಮಸಾಲಾನ ಯೂಸ್ ಮಾಡಿಕೊಂಡು ನೀವು ಇನ್ನೂ ತುಂಬ ರೀತಿಯಾದಂಥ ಬಿರಿಯಾನಿ ಮಾಡ್ಕೋಬೋದು. ಎಕ್ಸಾಂಪಲ್ಗೆ mushroom biryani, veg biryani, egg biryani, ದೊನ್ನೆ ಬಿರಿಯಾನಿ, ಇನ್ನೂ ತುಂಬ ರೀತಿಯಾದಂಥ ರೆಸಿಪೀಸ್ಗೆ ಈ ಬಿರಿಯಾನಿ ಮಸಾಲ ಯೂಸ್ ಆಗುತ್ತೆ. ವೆಜ್ಗೂ ಯೂಸ್ ಆಗುತ್ತೆ, ನಾನ್ ವೆಜ್ಗೂ ಯೂಸ್ ಆಗುತ್ತೆ. ಸೊ ಏನು ವೇಸ್ಟ್ ಆಗಲ್ಲ, ಒಮ್ಮೆಲೆ ನೀವು ಜಾಸ್ತಿ ಮಾಡಿ ಇಟ್ಕೋಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರ ಹತ್ರ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ಸೂಪರ್ ಡೂಪರ್ ರೆಸಿಪಿ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.